ಕಿಡಿಗೇಡಿಗಳಿಂದ ದೇವಸ್ಥಾನ ಧ್ವಂಸ. ಕಿಡಿಗೇಡಿಗಳು ಬೆಟ್ಟದ ಮೇಲಿನ ದೇವಸ್ಥಾನವನ್ನ ಧ್ವಂಸಗೊಳಿಸಿದ್ದು, ಕಿಡಿಗೇಡಿಗಳ ಕೃತ್ಯಕ್ಕೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿರುವ ಘಟನೆ ಹೊಳಲ್ಕೆರೆ ತಾಲೂಕಿನ ಟಿ. ಎಮ್ಮಿಗನೂರು ಗ್ರಾಮದ ಹೊರವಲಯದ ಬೆಟ್ಟದಲ್ಲಿ ನಡೆದಿದೆ. ಟಿ. ಎಮ್ಮಿಗನೂರು ಗ್ರಾಮದ ಹೊರವಲಯದ ಬೆಟ್ಟದಲ್ಲಿ ಪುರಾತನ ಕಾಲದಿಂದಲೂ ಗುಡ್ಡದ ಮೇಲೆ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವಿದೆ. ಟಿ. ಎಮ್ಮಿಗನೂರು ಗ್ರಾಮ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಇಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದಾರೆ.
ಸಿದ್ದಪ್ಪ ಪ್ಲಸ್ ಮತ್ತು ಆಂಜನೇಯ ಪಾದ ಕ್ಷೇತ್ರ ಅಂತ ಇದು ಅದ್ರ ಹೆಸರು.
ಇತ್ತೀಚೆಗಷ್ಟೇ ಭಕ್ತರು ಪುರಾತನ ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಮಾಡಿದ್ರು. ವಿಶೇಷವಾಗಿ ಮಳೆ ಬೆಳೆಗಾಗಿ ಬೆಟ್ಟದ ಆಂಜನೇಯ ಸ್ವಾಮಿಯನ್ನ ಪೂಜಿಸುವುದು ಇಲ್ಲಿ ವಾಡಿಕೆ.
ಇನ್ನೊಂದು ದೇವಸ್ಥಾನ ಐತೆ. ಈ ದೇವಸ್ಥಾನ ಎಲ್ಲ ದುಷ್ಕರ್ಮಿಗಳು ಯಾರೋ ಬಂದು ಹೊಡೆದಾಕಿದ್ರು.
ಇಂಥ ದೇವಾಲಯವನ್ನ ಕಿಡಿಗೇಡಿಗಳು ನಾಶ ಮಾಡಿದ್ದು ತಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಂತಾಗಿದೆ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಯಾರು ಯಾಕೆ ಕಾರಣ ಏನ್ ಕಾರಣ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು
ಇನ್ನು ಪಕ್ಕದಲ್ಲೇ ಮೈನ್ಸ್ ಕಂಪನಿ ಕಾರ್ಯನಿರ್ವಹಿಸುತ್ತಿದ್ದು, ದುರುದ್ದೇಶದಿಂದ ಅವರೇ ನಾಶಪಡಿಸಿರಬಹುದು ಅಂತ ಗ್ರಾಮಸ್ಥರು ಸಂಶಯ ವ್ಯಕ್ತಪಡಿಸಿದ್ದಾರೆ.
ಸ್ಥಾನದೈತೆ. ಅವ್ರ ಕಾಲದಲ್ಲಿ ಬಂದು 500 ಮೀಟರ್ನೊಳಗೆ ಯಾವುದೇ ಜನವಸತಿ ಪ್ರದೇಶ, ಯಾವುದೇ ದೇವಸ್ಥಾನ, ಗುಡಿ, ಗೋಪುರಗಳು ಇರಬಾರ್ದು ಅಂತ ಹೇಳಿ ಉದ್ದೇಶ ಐತೆ.
ಈ ಕುರಿತು ತನಿಖೆ ಮಾಡಿಸಿ ಅಂತ ಹೊಳಲ್ಕೆರೆ ತಹಶೀಲ್ದಾರ್ಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಆ ಉದ್ದೇಶದಿಂದಲೇ ಇದನ್ನ ಈ ಗುಡಿ ದೇವಸ್ಥಾನ ಧ್ವಂಸ ಮಾಡಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದು ಇದನ್ನ ತತ್ಕ್ಷಣ ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ಈ ಮೂಲಕ ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇದೆಲ್ಲ ಹಾಕ್ರಿ ಹತ್ರಕ್ಕೆ ಇವನ್ನ.
ಕಾಣಂಗ ಕಾಣಂಗ.
ಬಾರ ಏ ರಮೇಶ, ಬಾರ ಹೇಳು ಬಾರ.
ಒಂದೆರಡು ಮಾತಾಡ್ರಿ ಹಂಗೆ.
ಏ ನನ್ಗೆ ಅವೆಲ್ಲ ಅರ್ಧ ಬರ್ಧ ಮಾತಾಡಿದ್ರೆ ಬರಲ್ಲ ಕಣ, ನಾಡಿನ ಕಿರೀಟ ಮಾತಾಡ್ಬೇಕು.
ಗಂಧನ ಕಡ್ದಾರಿಲ್ರಿ. ಶ್ರೀಗಂಧ, ನಾಯಿಗಂಧ ಎಲ್ಲ ಐತ್ ನೋಡ್ರಿ. ಗಂಧನ ಕಡ್ದಾರೆ.
ನೋಡೋಣ ಬಾ ಮುಂದೆ ಮಾತಾಡು.
ಇಲ್ಲಿ ಗಂಧನ ಕಡ್ದ ನೋಡ್ರಿ. ಇಲ್ಲೆಲ್ಲ ಪ್ಲಾಟ್ನಾಗೆಲ್ಲ ಕಡ್ದಾಕಿದ್ದಾರೆ. ಅಲ್ಲೆಲ್ಲ ಗಿಡದಾಗೆಲ್ಲ ಕಡ್ದಾಕಿದ್ದಾರೆ ಗಂಧನ. ಅದು ಎಲ್ಲೆಲ್ಲಿ ಎಂಬುದು ಎಲ್ಲ ಸರ್ವೆ ಮಾಡಿದ್ರೆ ಇನ್ನು ಸಿಗಬಹುದು.
ಸ್ಮಗ್ಲಿಂಗ್ ಮಾಡ್ತಾ ಇದಾರೆ ಗಂಧ ಸ್ಮಗ್ಲಿಂಗ್, ಗಂಧ ಎಲ್ಲ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ.
ಗಂಧ ಎಲ್ಲ ಶ್ರೀಗಂಧ, ಗಂಧ ಐತೆ, ಶ್ರೀಗಂಧ, ನಾಯಿಗಂಧ ಇವೆಲ್ಲ ಐತಿ ನೋಡ್ರಿ ಇಲ್ಲಿ.
ಸುತ್ತಮುತ್ತ ಗುಡ್ಡ ಸುತ್ತ ಗಂಧದ ಮರ ಇದಾವೆ, ಗಂಧ ಎಲ್ಲ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ.
ಸಂಘದ ಸದಸ್ಯರು ಈ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತಕ್ಕಂಥ ದೇವಸ್ಥಾನವನ್ನು ನಾವು ಅವರು ಹಂಗೆ ಬಿಟ್ಟಿದ್ರು, ಹಾಳು ಬಿಟ್ಟಿದ್ರು. ಅದನ್ನು ಪುನಶ್ಚೇತನ ಮಾಡಿ ಇದು ಮಾಡಿದ್ವಿ. ಆದರೆ ಇಲ್ಲಿ ಕ್ರಷರ್ ಮಾಡೋ ಒಂದು ಉದ್ದೇಶದಿಂದ ಅವರು ಮಾಡಿದಾರೆ ಹೊರತು ಇಲ್ಲಿ ಯಾರ್ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರಿಗೂ ದೋಷ ಇದ್ರ ಮೇಲೆ ಇರಲಿಲ್ಲ. ಅವರಾಗಿ ಏನು ಅವ್ರಿಗೆ ಬೇಕಾಗಿತ್ತು ಅಂದರೆ ದೇವಸ್ಥಾನ ಇದು 5 ಕಿಲೋಮೀಟ್ರ್ ಒಳಗೆ ಒಂದು 150 ಮೀಟ್ರ್ ಒಳಗೆ ಇರ್ಬೇಕೆಂಬ ಉದ್ದೇಶ ಅವರಿಗೆ ಕಾನೂನಲ್ಲಿ ಇರೋದ್ರಿಂದ ಅದನ್ನು ತಪ್ಪಿಸ್ಬೇಕಂತೇಳಿ ಇವು ದುರುದ್ದೇಶದಿಂದ ಇದು ಮಾಡಿದಾರೆ ಹೊರತು ಇಲ್ಲಿ ಮಾಡಲಿಕ್ಕೆ ಬೇರೆ ಯಾರೂ ಸಾಧ್ಯತೆ ಇಲ್ಲ.
ಹೇಳಿ ಟಿ ಎಮ್ಮಿಗನೂರು ಇಲ್ಲಿ ಗುಡ್ಡದ ಮೇಲೆ ಆನೇರಿ ಸಿದ್ದಪ್ಪ ಪ್ಲಸ್ ಮತ್ತು ಆಂಜನೇಯ ಪಾದ ಕ್ಷೇತ್ರ ಅಂತ ಇದು ಅದ್ರ ಹೆಸರು.
ಇದನ್ನು ಬಂದ್ಬಿಟ್ಟು ಇಲ್ಲೊಂದು ದೇವಸ್ಥಾನ ಐತೆ. ಈ ದೇವಸ್ಥಾನ ಎಲ್ಲ ದುಷ್ಕರ್ಮಿಗಳು ಯಾರೋ ಬಂದು ಹೊಡೆದಾಕ್ಬಿಟ್ಟಿದ್ದಾರೆ. ಯಾರು, ಯಾಕೆ ಕಾರಣ, ಏನು ಕಾರಣ ಅಂತ ಹೇಳ್ಬಿಟ್ರೆ, ಇಲ್ಲಿ ಒಂದು ಪಕ್ಕದಾಗೆ ಒಂದು ಬಂಡೆಗೆ ಲೀಸ್ ಕೊಟ್ಟಿದ್ದಾರೆ. ಬಂಡೆ ಲೀಸ್ ಕೊಟ್ಟಾಗಂಥ ಸಮಯದಲ್ಲಿ ಅವ್ರಿಗೆ ಅವರ ಕಾನೂನುಬದ್ಧದಲ್ಲಿ 500 ಮೀಟರ್ನೊಳಗೆ ಯಾವುದೇ ಜನವಸತಿ ಪ್ರದೇಶ, ಯಾವುದೇ ದೇವಸ್ಥಾನ, ಗುಡಿ, ಗೋಪುರಗಳು ಇರಬಾರ್ದು ಅಂತ ಹೇಳಿ ಉದ್ದೇಶ ಐತೆ. ಆ ಉದ್ದೇಶದಿಂದಲೇ ಇದನ್ನ ಈ ಗುಡಿ ದೇವಸ್ಥಾನ ಧ್ವಂಸ ಮಾಡಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದು ಇದನ್ನ ತತ್ಕ್ಷಣ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಈ ಮೂಲಕ ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.